ಈ ನಂಬರ್ ಅಲ್ಲೇ ವಾಟ್ಸಪ್ ಇರೋದ್ ನಿಂದು?
ಈ ನಂಬರಲ್ಲಿ ಇಲ್ವಲ್ಲ, ಕೀಪ್ಯಾಡ್ ಇದು.
ಯಾಕ್ ಯಾಕಿಲ್ಲ ಅಂತ?
ಓ ಎಲ್ಲ ಯಾಕೆ ಬಾ ನಮ್ಗೆ.
ಯಾಕೆ?
ಅವೆಲ್ಲ ಮಡಿಕಂದ್ರೆ ಸುಮ್ ತಲೆನೋವು.
ಎಷ್ಟು ಹುಡ್ಗಿರ್ ಹಾಳ್ ಮಾಡಿಲ್ಲ ನೀನು.
ಹಾ, ಅದಕ್ಕೆ ಸುಮ್ ಕೀಪ್ಯಾಡ್ ಆದ್ರೆ ಸರಿ ಅವರು. ಇಲ್ಲ ಅಲ್ಲಿದ್ದೀನಿ ಇಲ್ಲಿದ್ದೀನಿ ಹಾಲ್ ಕಳ್ಸು ಇದ್ ಕಳ್ಸು ಅಂತಾರೆ, ನಿನ್ನಂಗ ಅವ್ರು ತೋರ್ಸು ಅಂತಾರೆ. ಏನ್ ತೋರ್ಸ ನಾನು ಎಲ್ಲಾರ್ಗು ಇಲ್ಲಿ ಕೆಲ್ಸತ್ತವು.
ಏನೇನ್ ತೋರಿಸ್ತಾ ಇದೀ ಎಲ್ಲಾರ್ಗು?
ಕೀಪ್ಯಾಡ್ ಅಲ್ಲಿ ಏನೋ ತೋರ್ಸಕ್ ಆಯ್ಕಿಲ್ವಲ್ಲ.
ಇಲ್ಲಾಂದ್ರೆ ಎಲ್ಲಾರ್ಗು ತೋರ್ಸ್ಬಿಡುವೇನು,
ಹಾ, ಡಿ ಪಿಗೆ ಹಾಕ್ಬಿಡು ನೀ.
ಎಲ್ಲಾರ್ ನೋಡ್ಕೊಳ್ಳಿ ಅಂತ.
ಹಾ, ಸುಮ್ ಪದೇ ಪದೇ ಕೇಳದ್ಕಲ್ಲ ಹಾಕಿ ನೋಡ್ಕೊಳ್ಳಿ ಅನ್ಬೋದಾಯ್ತು. ಏನ್ ಸಮಾಚಾರ?
ನಂದನ್ ಗೊತ್ತ ನಂದನ್ ಗೊತ್ತಾ?
ಗೊತ್ತಿಲ್ವಲ್ಲ.
ಹೋಗ
ಗೊತ್ತಿಲ್ದ್ರ ಹೆಂಗುಣನೆ.
ಚಿನ್ನು ಅಂದ್ರ ನನ್ ಗೊತ್ತಿಲ್ವಪ್ಪ?
ಹಾ. ಹ.
ನಿನ್ನ
ಹ್ಮ್.
ಗೊತ್ತಿಲ್ವಾ ನಿಂಗೆ?
ಗೊತ್ತಿಲ್ಲ. ನಿಂಗ್ ಗೊತ್ ನಿಂಗ್ ಗೊತ್ತಾ?
ಯಾಕ್ ಗೊತ್ತಿಲ್ಲ? ನನ್ ಜೊತೆ ಮಾತಾಡ್ತಾರ ಅತ್ತಪಳ್ಳಿ ನನ್ ಮಗ ಯಾರು.
ಕೊನೆಗೂ ಕಂಡಿಡ್ಬಿಟ್ಟಲ್ಲ ನೀನು.
ಈಗ ಈಗ ಗೆಸ್ ಮಾಡಿದ್ದು.
ಥು, ನಾನು ಇಲ್ಲ ಅನ್ಬೇಕಾಯ್ತು. ಆ.
ನಾನು ಕಾಲೇಜು ಟೀ ಮರ್ಯಾದೆಯಲ್ಲಿ ಇದ್ದ ಜೊತೆಗೆ ಅಕ್ಕ ವಾಯ್ಸು ಗೊತ್ತಾಯ್ತು.
ಹಾ. ಇಷ್ಟ್ ದಿನ ಇಷ್ಟ ಹೊತ್ ಬೇಕಾಯ್ತಲ್ಲ ಹೇಳು, ನೆನ್ನೆ ಎಲ್ಲಾ ಯೋಚನೆ ಮಾಡಿ ಇವತ್ ಕಂಡ್ ಹಿಡಿತಾ ಇದೀ ನೋಡು.
ಯೋಚನೆ ಮಾಡಿ
ಹ್ಮ್.
ಸುಮ್ನೆ ನೀವು ಅದು ನೀನು ಮಾತಾಡೋದ್ ನೆಗ ಈಗ ನೆಗಡ್ದ ಹೂ ಅಂತ ಪಕ್ಕ ಗೊತ್ತಾಗೋಯ್ತು.
ನಗೆ ಬಿಡ್ದಾಯ್ತು ನಾನು.
ಕೇಯ ನೀನು ಎಲ್ಲ ಎಣ್ಣೆ ಬಾಲ ಎಲ್ಲ ಹಾಳ್ ಮಾಡ್ಬಿಟ್ಟು ಈಗ ಅಲ್ಲೋಗಿದೆ ಗಾರೆ ಕೆಲ್ಸ ಎಲ್ಲ ಹಾಳ್ ಮಾಡಕ್ಕೆ.
ಹ್ಮ್, ಏನ್ ಮಾಡಿ ಎಣ್ಣೆ ಬರ್ತಾರ ಯಾರು ಇದ್ದಾರ ನಿಮ್ ಕಡೆ? ಎಣ್ಣೆ ಇದ್ರೆ ಕಳ್ಸೊಂದ್ ಇಬ್ರ.
ನಾನೇ ಬರ್ತೀನಿ.
ಯಾಕೆ ಎಣ್ಣ ನೀನು?
ಹ್ಮ್,
ಚೇಂಜ್ ಗಿಂಜ್ ಆಗಿದೆ ಹೆಂಗಪ್ಪಾ?
ಚೇಂಜ್ ಆದೆ.
ಅಯ್ಯೋ ಶಿವ.
ಈಗ ಗೊತ್ತಾಯ್ತು ನೀನ್ ಮಾತಾಡ ಮಾತ್ಗಳು
ಹ್ಮ್ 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 ಹ್ಮ್.
ಪಕ್ಕ ಪಕ್ಕ ಬಂತು.
ನಾನು ಹೇಳ್ತಿರೋ ನೀನು ನಾನು ಇದು ವಾತಾವರಣ ಸಾಕಿನಿ ಅಂತ.
ಹ್ಮ್,
ಅದಕ್ಕೆ ಒಂದ್ ಜರ ಕೊಡ ಅಂತ ಆಗ್ತಾ ನೀ ನೋಡಿದ್ರೆ ಮಂಗ್ದುಲು ಕಣ್ಣು ಹಿಡಿತಾನೆ ಇಲ್ಲ.
ನನ್ನ ಎಣ್ಣೆನೆ ಕಂಡಿಡ್ದೆ.
ಹಾ.
ಅದ್ಕೆ ಇವತ್ತು ಟೆಸ್ಟ್ ಮಾಡೋದ ಅನ್ಬಿಟ್ಟು ಫೋನ್ ಮಾಡಿದ್ದು.
ಹಾ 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 ಹಾ.
ಮಾತಾಡ್ತಾ ಇದೆಲ್ಲ ಗೊತ್ತಾಯ್ಕಿಲ್ವಾ?
ಗೊತ್ತಾಗಿ ಗೊತ್ತಾಗ್ದೇನೆ ಇದ.
ತೂಕಲ್ಗೆ ಏನ್ ಕೇಕ್ ಕೊಟ್ಟಿದ್ ಹಿಂಗೆ?
ಹಾ, ಈ ನಿಮ್ಮಂತರ ಹುಡುಕ್ತೀರಿ ಅಂತ ಬುದ್ಧಿವಂತರು.
ನಿಂತವ್ ಕೀಪೆಡ ಇರೋದು.
ನಿನ್ನೆ ಹಂಗೆ ಹೇಳ್ಬೇಕು ನಿಮ್ಗೆ.
ಸೂಪರ್ವೈಸರ್ ಎಲ್ಲ ಆಗೋ ಬಂದಿದಿ ಇದ್ರಲ್ಲಿ ಕಂಪ್ನಿಲೆಲ್ಲ
ಹ್ಮ್.
ಬಿಟ್ಬಿಟ್ಟ ಅಲ್ವೇ?
ಅಯ್ಯೋ, ಬುಟ್ಟಿ ಅದೇ ಸತ್ ಸಾವಿರ ಸೇರ್ಕತ ಕಥ.
ಈಗೆಲ್ಲ ಹೋಯ್ತಿದ್ಯಾ?
ಈಗ ಇಲ್ಲೇ ಗದ್ದೆ ನಾಟಿ.
ಗದ್ದೆ ನಾಟಿ ಎಲ್ಲಿ?
ಹ್ಮ್. ಮುಗ್ದದ ಈಗ.
ಹ್ಮ್, ಮುಗ್ದು.
ಹ್ಮ್.
ನಾನು ಗದ್ದೆ ನಾಟಿ ಮುಗಿದ್ಮೇಲೆ ಬಂದ್ ಸೇರ್ಕೊಂಡಿದ್ದೆ ಇಲ್ಲಿಗೆ.
ಹ್ಮ್, ನಾನು ಎಲ್ಲೂ ಇಲ್ಲ ಮನೆ, ಯಾರ ಆಂಟಿರ್ ಗಿಂಟಿರ್ ಬಿಟ್ಟಾಕೋದು.
ಹ್ಮ್, ಹೆಂಗಿರು ಕಲ್ಲರು ಸೈಜ್ ಇದ್ದಿಲ್ಲ ಸರಿ ಐತೆ.
ಹ್ಮ್. ಹಾ ಹಾ ಹಾ.
ಅಲ್ಲೇ ಯಾರ್ದಾರ ಕಾಲೇಜವು ಯಾವ್ಯಾವ ಇದ್ವಲ್ಲ ಮೇಕ್ ಮತ್ತೆ ಇನ್ನೊಂದ್ ಅದ್ ಯಾವ್ದೇನ್ ಬೆಳಗಿತ್ತಲ್ಲ ಅದು.
ನಾವು ನೀನ್ ಎಲ್ಲಾ ಬೆಳಗ್ಗೆ ಎದ್ದು ಮೇಕಪ್ ಮಾಡ್ಕೊಂಡ್ ತಾನೆ ಹೇಳು.
ಅವಕ್ಕೆಲ್ಲ ನಂಬರ್ ಅದಿಲ್ ಮಾಡ್ಬೇಕ್ ತಾನೆ.
ಕೊಡಿಲಿ ಏ ಈ ಒಂಟಾಗೈತೆ ಕತ್ತ ಎಲ್ಲರದು ನಂಬರ್ ನಿಂದೇ ಇಲ್ದಂತೆ ಸಿಮ್ ಎಲ್ಲ ಹೋಗಿ ನಂದು ಹಿಂಗ್ ಮಾಡ್ಕೊಂಡಿದೀನಿ.
ಹ್ಮ್. ನಂತ ಹಬ್ಳದ್ ಬಿಟ್ರಿ ನಾ ಅವಳ್ದು ಇಲ್ಲ.
ಇಬ್ರು ಸೇರ್ಕೊಂಡು ಅವಳಿಗೆ ಮಾಡೋದ ಕುಡೀಲಿ ಅಂದೆ.
ಏನ?
ಫೋನ.
ಫೋನಾ?
ಹಾ.
ಕರೆಕ್ಟ್ ಆಗಿ ಹೇಳ್ಬೇಕು ನೀನು.
ನೀನ್ ಪೋಲಿ ಆಗಿದ್ಯಾ?
ಇಲ್ಲ ಇಲ್ಲ, ನೀನು ನೀನು.
ಬರೀ ಏಯ್ಟೀನ್ ಪ್ಲಸ್ ನೋಡ್ತೀಯ ನೀನು, ಅದಕ್ಕೆ ಹಿಂಗ್ ಆಗಿದ್ಯಾ ಏನ ಏನ ಅನ್ಕೊಂಡು.
ಹ್ಮ್ ಸರಿ, ಕೊಟ್ಟೆ ಕೊಟ್ಟೆ.
ಇಲ್ಲ ಕಾನ್ಫರೆನ್ಸ್ ಹಾಕು.
ನಾವು ಸತ್ತೆ ಹೋಗ್ಬಿಡ್ತಾಳೆ ನಾನು ಫೋನ್ ಎಲ್ಲ ಅವಳು.
ಏಕೆ?
ಒಂದ ಕಾಲೇಜಲ್ಲಿ ಹೊಡ್ಬಿಟ್ಟಿತ್ತಿಲ್ಲ ನನ್ ಕೈಗೆ ಬರ ಬರಂಗೆ.
ಹಾ.
ಆಗ್ಲಿನ್ ನೆಟ್ಟಗ್ ಮಾತಾಡ್ತಿತ್ತಿಲ್ಲ, ಈಗ ಒಂದೊಂದ್ಸಲ ಮಾತಾಡ್ತಾಳೆ ಅಷ್ಟೇ.
ಸುಮ್ನೆಗ ಅದು ನಾನು ಎಣ್ಣೆ ಹೊಡೆದ್ಬಿಟ್ಟಿದ್ದೀನಿ, ಸಾರಿ ಕಣೆ ಅವತ್ತು ಹೊಡೆದ್ಬಿಟ್ಟೆ, ಸುಮ್ನೆ ನಂಗೆ ಡೈಲಾಗ್ ಕಚ್ಚು ನೋಡೋದು ಏನಂದಳು ಅಂತ ನಾನು ಡೈಲಾಗ್ ಇರ್ತೀನಿ.
ನಮ್ ಇವನ್ ಬತ್ತವನ್ಕಲ್ಲ ಸೂಪರ್ವೈಸರು.